ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆರಂಭದಲ್ಲೇ ಒಂದು ಕ್ಲಾರಿಟಿ ಕೊಡೋದಾದ್ರೆ, S I T ಅಧಿಕಾರಿಗಳು ಅಂತಿಮ ವರದಿಯನ್ನ ಕೊಡುವವರೆಗೂ ಕೂಡ ಈಗ ಬರ್ತಿರುವಂತಹ ಸುದ್ದಿ ಎಲ್ಲವೂ ಕೂಡ ಊಹಾಪೋಹ ಅಂತೆಕಂತೆ ಅಷ್ಟೇ. ಕಾರಣ, S I T ಅಧಿಕಾರಿಗಳು ಅತ್ಯಂತ ಗೌಪ್ಯವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಯಾವುದೇ ಮಾಹಿತಿಯೂ ಕೂಡ ಬಹಿರಂಗ ಆಗ್ತಾ ಇಲ್ಲ. ಹೀಗಾಗಿ ರಿಪೋರ್ಟ್ ಬರುವವರೆಗೂ ಕೂಡ ನಾವು ಕಾಯಲೇಬೇಕು. ಅದರ ಆಚೆಗೆ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಅಥವಾ ಬಹಿರಂಗವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ಪ್ರಕರಣದ ಸುತ್ತಮುತ್ತ, ಅದರ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇತ್ತೀಚೆಗೆ ಒಂದು ವಿಚಾರ ಸದ್ದು ಮಾಡಿತ್ತು. ಅಂದ್ರೆ ಈ ಚಿನ್ನಯ್ಯನ ಹಿಂದೆ ಒಂದಷ್ಟು ಮಂದಿ ಇದ್ದಾರೆ, ಷಡ್ಯಂತ್ರವನ್ನು ರೂಪಿಸಿದ್ದಾರೆ, ಈ ಷಡ್ಯಂತ್ರಕ್ಕೆ ತಮಿಳುನಾಡು ಮೂಲದ ಸಂಸದರೊಬ್ಬರು ಸಾಥ್ ಕೊಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಸಸಿಕಾಂತ್ ಸೆಂಥಿಲ್ ಹೆಸರು ಪ್ರಸ್ತಾಪ ಆಗಿತ್ತು. ಸಸಿಕಾಂತ್ ಸೆಂಥಿಲ್ ಯಾರು ಅಂದ್ರೆ, ಹಿಂದೆ ದಕ್ಷಿಣ ಕನ್ನಡ ಭಾಗದಲ್ಲಿ ಡಿ ಸಿ ಆಗಿದ್ರು. ಅದಾದ ಬಳಿಕ ರಾಜೀನಾಮೆಯನ್ನು ಕೊಡ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯನ್ನಾಗ್ತಾರೆ, ತಮಿಳುನಾಡಿನ ಲೋಕಸಭಾ ಕ್ಷೇತ್ರವೊಂದರಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ, ಅಂತಿಮವಾಗಿ ಗೆಲುವನ್ನ ಸಾಧಿಸಿದ್ರು. ಒಂದಷ್ಟು ಮಾಧ್ಯಮಗಳಲ್ಲಿ ಸಸಿಕಾಂತ್ ಸೆಂಥಿಲ್ ಹೆಸರು ಪ್ರಸ್ತಾಪ ಆಗಿತ್ತು. ಅದಾದ ಬಳಿಕ ಜನಾರ್ದನ್ ರೆಡ್ಡಿ ನೇರವಾಗಿ ಸಸಿಕಾಂತ್ ಸೆಂಥಿಲ್ ಹೆಸರನ್ನ ಪ್ರಸ್ತಾಪ ಮಾಡಿ ಸೆಂಥಿಲ್ ವಿರುದ್ಧ ಆರೋಪವನ್ನ ಮಾಡಿದ್ರು. ಅದಾದ ನಂತರ ಇನ್ನೊಂದಷ್ಟು ಮುಂದೆಯೂ ಕೂಡ ಬೇರೆ ಬೇರೆ ವೇದಿಕೆಗಳಲ್ಲೂ ಕೂಡ ಸಸಿಕಾಂತ್ ಸೆಂಥಿಲ್ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಅಂತಿಮವಾಗಿ ಈ ವಿಚಾರವನ್ನ ತಮಿಳುನಾಡಿನ ಸಂಸದ ತುಂಬಾ ಗಂಭೀರವಾಗಿ ಸ್ವೀಕರಿಸಿದ್ದಾರೆ. ಇವತ್ತು ಅವರು defamation case, criminal defamation case, ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ದಾರೆ. ಯಾರ ವಿರುದ್ಧ? ಜನಾರ್ದನ್ ರೆಡ್ಡಿ ಸೇರಿದಂತೆ ಯಾರ್ಯಾರು ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರೋ ಅವರ ಎಲ್ಲರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿ ದೂರನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಜೈಲಿಗೆ ಹೋಗಿ ಬಂದಂತಹ ಮನುಷ್ಯ ನನ್ನ ಬಗ್ಗೆ ಆರೋಪವನ್ನ ಮಾಡ್ತಿದ್ದಾರೆ, ಅದನ್ನ ಜನ ನಂಬ್ತಿದ್ದಾರೆ ಎನ್ನುವ ರೀತಿಯಲ್ಲಿ ವ್ಯಂಗ್ಯವಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮುಂದುವರೆದು ಒಂದಷ್ಟು ಮಂದಿ ನನ್ನನ್ನು ಕ್ರಿಶ್ಚಿಯನ್ ಎನ್ನುವ ರೀತಿಯಲ್ಲಿ ಬಿಂಬಿಸಿ ಬಿಟ್ಟಿದ್ರು, ಆದ್ರೆ ಸೆಂಥಿಲ್ ಅಂದ್ರೆ ಹೆಸರಿನ ಅರ್ಥ ಸುಬ್ರಹ್ಮಣ್ಯ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಸಸಿಕಾಂತ್ ಸೆಂಥಿಲ್ ಅವರ ತಂದೆ ಜಸ್ಟಿಸ್ ಷಣ್ಮುಗಂ. ಸಸಿಕಾಂತ್ ಸೆಂಥಿಲ್ ಕೂಡ ಹಿಂದೂ ಧರ್ಮಕ್ಕೆ ಸೇರಿದಂಥವರು. ಆದ್ರೆ ಆ ಸಂದರ್ಭದಲ್ಲಿ ಸಸಿಕಾಂತ್ ಸೆಂಥಿಲ್ ಕ್ರಿಶ್ಚಿಯನ್, ಆ ಕಾರಣಕ್ಕಾಗಿ ಅವರು ದೇವಸ್ಥಾನವನ್ನ ಟಾರ್ಗೆಟ್ ಮಾಡಿದ್ದಾರೆ. ಈ ರೀತಿಯಾಗಿ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಸದ್ದು ಮಾಡಿತ್ತು. ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಂತ ಸಸಿಕಾಂತ್ ಸೆಂಥಿಲ್ ಎಲ್ಲವೂ ಕೂಡ ಸುಳ್ಳು, ಬೇಸ್ಲೆಸ್ ಆರೋಪವನ್ನ ಮಾಡಲಾಗಿದೆ, ಅವರ ವಿರುದ್ಧ ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ ಅಥವಾ ಕಾನೂನಿನ ಮೂಲಕವೇ ಉತ್ತರವನ್ನ ಕೊಡ್ತೀನಿ ಎನ್ನುವಂತ ವಿಚಾರವನ್ನ ಹೇಳಿದ್ದಾರೆ. ಒಟ್ಟಾರೆ ಒಂದಷ್ಟು ದಿನಗಳ ಕಾಲ ಸಸಿಕಾಂತ್ ಸೆಂಥಿಲ್ ಹೆಸರು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಜೋರಾಗಿಯೇ ಸದ್ದು ಮಾಡಿತ್ತು. ಇದು ಒಂದು ಪ್ರಮುಖ ಬೆಳವಣಿಗೆ. ಮತ್ತೊಂದು ಬೆಳವಣಿಗೆ ಅಂದ್ರೆ, ಇತ್ತೀಚೆಗೆ ಸೌಜನ್ಯ ತಾಯಿ ಕುಸುಮಾವತಿ ಅವರನ್ನ ನಿಂದಿಸುವಂಥವರ ಸಂಖ್ಯೆ ಜಾಸ್ತಿ ಆಗಿತ್ತು. ಸ್ವತಃ ಬಿಜೆಪಿಯ ಕೆಲ ನಾಯಕರು ಕೂಡ ನಿಂದಿಸುವಂತ ಕೆಲಸವನ್ನ ಮಾಡ್ತಿದ್ರು. ಆ ಕಾರಣಕ್ಕಾಗಿ ವಿಜಯೇಂದ್ರ ಕುಸುಮಾವತಿ ಅವರ ಮನೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ವಿಜಯೇಂದ್ರ ಎದುರೇ ಕುಸುಮಾವತಿ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು.
ನೀವೇನೋ ಇಲ್ಲಿ ಭೇಟಿ ಕೊಟ್ಟಿದ್ದೀರಿ, ಆದರೆ ನಿಮ್ಮ ಪಕ್ಷದವರೇ ಒಂದಷ್ಟು ಮಂದಿ ನಮ್ಮನ್ನು ನಿಂದಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಮನೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು. ಇದೀಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಕಾನೂನು ರೀತಿಯಲ್ಲಿ ಅವರು ಫೈಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಫೇಕ್ ಅಕೌಂಟ್ಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಇದೀಗ ದೂರನ್ನ ಕೊಟ್ಟಿದ್ದಾರೆ. ಹದಿಮೂರು ಖಾತೆಗಳ ವಿರುದ್ಧ ಸದ್ಯ ದೂರನ್ನ ಕೊಡಲಾಗಿದೆ. ಇದೊಂದು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಮತ್ತೊಂದು ಬೆಳವಣಿಗೆ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಒಂದಷ್ಟು ಮಂದಿಯ ಹೆಸರು ಕೇಳಿಬಂದಿತ್ತು. ಮಲ್ಲಿಕ್ ಧೀರಜ್, ಅದೇ ರೀತಿಯಾಗಿ ಉದಯ್ ಜೈನ್ ಹೆಸರು. ಇತ್ತೀಚೆಗೆ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಲಾಗಿತ್ತು. ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೂಡ ಕೊಡಲಾಗಿತ್ತು. ಅದರಲ್ಲಿ ಉದಯ್ ಜೈನ್ ಎಲ್ಲ ಮಾಧ್ಯಮಗಳ ಮುಂದೆಯೂ ಕೂಡ ಮಾತಾಡಿದ್ರು, ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ಉದಯ್ ಜೈನ್ ರಾಷ್ಟ್ರಪತಿಗಳಿಗೆ ದಯಾಮರಣವನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹದಿಮೂರು ವರ್ಷಗಳಿಂದ ನನ್ನ ವಿರುದ್ಧ ಆರೋಪವನ್ನು ಮಾಡಲಾಗ್ತಾ ಇದೆ. ಇತ್ತೀಚೆಗೆ ಎಸ್ I T ಅಧಿಕಾರಿಗಳು ಕೂಡ ವಿಚಾರಣೆಯನ್ನು ನಡೆಸಿದ್ದಾರೆ. ಹೀಗಾಗಿ ನನಗೆ ಸಮಾಜದಲ್ಲಿ ತುಂಬಾ ಅವಮಾನ ಆಗ್ತಾ ಇದೆ. ಹೀಗಾಗಿ ದಯಾಮರಣಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಉದಯ್ ಜೈನ್ ಪತ್ರವನ್ನ ಬರೆದಿದ್ದಾರೆ. ಆ ವಿಚಾರವೂ ಕೂಡ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದರ ಆಚೆಗೆ ಈಗ ಎಸ್ I ಟಿಯ ವಿಚಾರಕ್ಕೆ ಹೋಗೋದಾದ್ರೆ, ಎಸ್ I T ತನಿಖೆ ಮುಂದುವರಿತಾ ಇದೆ. ಸಾಕಷ್ಟು ಮಂದಿಗೆ ಮಂದಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ನೋಟಿಸ್ ಅನ್ನ ಸರ್ವ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಷಡ್ಯಂತ್ರ ನಡೆದಿದೆ ಎನ್ನುವಂತ ಕಾರಣಕ್ಕಾಗಿ ನೋಟಿಸ್ ಸರ್ವ್ ಮಾಡ್ತಿದ್ದಾರಾ ಅಥವಾ ಹೆಚ್ಚಿನ ಮಾಹಿತಿಯನ್ನ ಪಡೆಯುವಂತ ಉದ್ದೇಶದಿಂದ ನೋಟಿಸ್ ಸರ್ವ್ ಮಾಡ್ತಿದ್ದಾರಾ, ಯಾವುದಕ್ಕೂ ಕೂಡ ಕ್ಲಾರಿಟಿ ಇಲ್ಲ. ಮೊದಲಿಗೆ ಯೂಟ್ಯೂಬರ್ ಅಭಿಷೇಕ್, ಯುನೈಟೆಡ್ ಮೀಡಿಯಾ ಚಾನೆಲ್ನ ಅಭಿಷೇಕ್ಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಲ್ಲಿ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಪ್ರಸ್ತಾಪ ಆಗ್ತಿತ್ತು, ತಪ್ಪೊಪ್ಪಿಗೆ, ಕಣ್ಣೀರು, ಹಾಗೆ ಹೀಗೆ ಅಂತೇಳಿ. ಅದರ ಮಾಹಿತಿ ಎಲ್ಲಿಂದ ಬಂತು ಅನ್ನೋದು ಗೊತ್ತಿಲ್ಲ. ನಾನು ಒಂದಷ್ಟು ಕಡೆಗಳ ಮಾಹಿತಿ ಸಂಗ್ರಹಿಸುವಂತ ಕೆಲಸವನ್ನ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಡೀಟೇಲ್ಸ್ ಕೂಡ ಸಿಕ್ಕಿಲ್ಲ. ಸಿಕ್ಕಿರೋದೊಂದೇ, ಅಭಿಷೇಕ್ಗೆ ಎಸ್ I T ಅಧಿಕಾರಿಗಳು ಕೊಟ್ಟಂತ ನೋಟಿಸ್ ಮಾತ್ರ. ಆ ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಅಂದ್ರೆ ಯಾವ ಕಾರಣಕ್ಕಾಗಿ ನೋಟಿಸ್ ಅನ್ನ ಕೊಟ್ಟರು ಅನ್ನುವಂಥ ವಿಚಾರವನ್ನ, ನೋಟಿಸ್ನಲ್ಲಿ Dharmasthala ದಲ್ಲಿ ಅನಾಥ ಶವಗಳನ್ನ ಹೂತು ಹಾಕಿರುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ ಒಂದರ ರೀತಿ ಪ್ರಕರಣ ದಾಖಲಿಸಿ ಉಲ್ಲೇಖ ಎರಡರ ಆದೇಶದಂತೆ ಎಸ್ I T ತನಿಖೆ ನಡೆಸ್ತಾ ಇದ್ದು, ತನಿಖೆಯಲ್ಲಿ ಈ ಪ್ರಕರಣದ ಸಂಗತಿಗಳು ಮತ್ತು ಸನ್ನಿವೇಶಗಳು ನಿಮಗೆ ತಿಳಿದಿರುವುದರಿಂದ ನಿಮ್ಮನ್ನ ವಿಚಾರಣೆ ಮಾಡಿ ಮಾಹಿತಿ ಸಂಗ್ರಹಿಸುವುದು ಅವಶ್ಯಕ ಅಂತ ಮನದಟ್ಟಾಗಿರುತ್ತದೆ. ಕಾರಣ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಬಳಿ ಇರುವ ಸಾಕ್ಷ್ಯಗಳು, ದಾಖಲೆಗಳು, ವಿದ್ಯುನ್ಮಾನ ದಾಖಲೆಗಳು, ವಿಡಿಯೋಗಳು ಮತ್ತು ಮಾಹಿತಿಯೊಂದಿಗೆ ತಾವು ಖುದ್ದಾಗಿ ದಿನಾಂಕ ಮೂರರಂದು ಸಂಜೆ ಮೂರು ಗಂಟೆಗೆ ಬೆಳ್ತಂಗಡಿ ಠಾಣಾ ಆವರಣದಲ್ಲಿರುವಂತಹ ಎಸ್ I T ಕಚೇರಿಗೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲಿ ನೋಟಿಸ್ ಅನ್ನು ಕೊಡಲಾಗಿದೆ. ಇದು ನೋಟಿಸ್ನ ಕಾಪಿ. ಯಾವ ಕಾರಣಕ್ಕಾಗಿ ಕರೆದಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾಲ್ಕು ದಿನಗಳಿಂದಲೂ ಕೂಡ ಅಭಿಷೇಕ್ ವಿಚಾರಣೆ ನಡೀತಾ ಇದೆ. ಅದೇ ರೀತಿಯಾಗಿ ಮತ್ತೋರ್ವ ಹೋರಾಟಗಾರರಾಗಿರುವಂತಹ Jayanth T ವಿಚಾರಣೆ ಮೂರು ದಿನಗಳಿಂದ ನಡೀತಾ ಇದೆ.
ಹೋರಾಟಗಾರರಾಗಿರುವಂಥ girish Mattannaver ವಿಚಾರಣೆ ಎರಡು ದಿನಗಳಿಂದ ನಡೀತಾ ಇದೆ. ಹಾಗೆ ಸೌಜನ್ಯ ಮಾವಾಗಿರುವಂಥ ವಿಠಲ್ ಗೌಡ್ರಿಗೂ ಕೂಡ ನೋಟಿಸ್ ಅನ್ನು ಕೊಡಲಾಗಿದೆ. ಒಂದು ದಿನದಿಂದ ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಕೇರಳ ಮೂಲದ Youtuber manaf manaf ಯಾರು ಅಂದ್ರೆ ಈ ಹಿಂದೆ ಉತ್ತರ ಕನ್ನಡ ಭಾಗದಲ್ಲಿ ಗುಡ್ಡ ಕುಸಿತ ಆದಾಗ ಲಾರಿ ಒಂದು ಸಿಕ್ಕಾಕೊಂಡಿತ್ತಲ್ಲ, ಆ ಲಾರಿಯ ಮಾಲಕ. ಅದಾದ ಬಳಿಕ ಯೂಟ್ಯೂಬರ್ ಆಗಿ ಮನಾಫ್ ಒಂದಷ್ಟು ವಿಡಿಯೋಗಳೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಈ Dharmasthala ಪ್ರಕರಣ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ರು. ಆ ಬುರುಡೆ ಸಿಕ್ಕಿದಂತ ವಿಡಿಯೋ ಮೊದಲು ಪ್ರಸಾರ ಆಗಿದ್ದು ಕೂಡ ಮನಾಫ್ ಯೂಟ್ಯೂಬ್ ಚಾನಲ್ ಅಲ್ಲಿ. ಹೀಗಾಗಿ ಮನಾಫ್ಗೂ ಕೂಡ, ಕೇರಳ ಮೂಲದ ಮನಾಫ್ಗೂ ಕೂಡ ಈಗ ನೋಟಿಸ್ ಅನ್ನ ಕೊಡಲಾಗಿದೆ. ಸೋಮವಾರ ಮನಾಫ್ ವಿಚಾರಣೆಗೆ ಹಾಜರಾಗ್ತಾರಂತೆ. ಒಟ್ಟಾರೆಗೆ ಸದ್ಯಕ್ಕೆ ಇವರೆಲ್ಲರ ವಿಚಾರಣೆ ನಡೀತಾ ಇದೆ. ಮುಂದೆ ಎಸ್ I T ಅಧಿಕಾರಿಗಳು ಏನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವಿಚಾರಣೆ ನಡೆಸಿ ವಾಪಸ್ ಕಳಿಸ್ಕೊಡ್ತಾರಾ ಅಥವಾ ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇವರ ವಿಚಾರಣೆ ನಡೀತಾ ಇದೆ. ಅದರ ಆಚೆಗೆ ಚಿನ್ನಯ್ಯನ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗತ್ತೆ. ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ನನ್ನ ಪ್ರಕಾರ ವಿಚಾರಣೆ ಅಂತ್ಯ ಆಗಿರಬಹುದು ಅಂತ ಅನ್ಸುತ್ತೆ. ಈಗಾಗಲೇ ಹದಿಮೂರು ದಿನಗಳ ಕಾಲ ಎಸ್ I T ಅಧಿಕಾರಿಗಳ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಹೀಗಾಗಿ ಇನ್ನೊಂದು ದಿನ ಏನಾದರೂ ಕಸ್ಟಡಿ ಕೇಳಬಹುದು ಅಥವಾ ವಿಚಾರಣೆ ಮುಕ್ತಾಯ ಆಗಿದೆ ಅಂತಾದ್ರೆ ಜುಡಿಷಿಯಲ್ ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲಿಗೆ ಕಳುಹಿಸುವಂತ ಸಾಧ್ಯತೆ ಇದೆ. ಯಾವ ನಿರ್ಧಾರವನ್ನ ಚಿನ್ನಯ್ಯನ ವಿಚಾರದಲ್ಲಿ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಷ್ಟು ಬೆಳವಣಿಗೆ ಆಗಿದೆ. ಮತ್ತೊಂದು ಕಡೆಗಳಿಂದ ಬೇರೆ ಬೇರೆ ಒಂದಷ್ಟು ಸುದ್ದಿಯೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ, ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಈ ವಿಚಾರದಲ್ಲಿ ಯಾರ್ಯಾರು ವಿಡಿಯೋವನ್ನ ಮಾಡ್ತಾ ಇದ್ರೋ ಅಂತಹ ಯೂಟ್ಯೂಬರ್ಗಳಿಗೆ ಹಣವನ್ನ ಕೊಡಲಾಗಿದೆ, ಫಂಡಿಂಗ್ ಮಾಡಲಾಗಿದೆ ಎನ್ನುವಂತ ಆರೋಪ. ಆಗಾಗ ಇಂಥದ್ದೊಂದು ಆರೋಪ ಸದ್ದು ಮಾಡಿ ಅದಾದ ಬಳಿಕ ತಣ್ಣಗಾಗ್ತಿತ್ತು. ಈಗ ಮತ್ತೊಮ್ಮೆ ಆರೋಪ ಮಾಧ್ಯಮಗಳ ಮೂಲಕ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಅದು ಯಾರು ಫಂಡ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ಅರ್ಥ ಆಗ್ತಿಲ್ಲ. ಅದು ಯಾರ ಹತ್ರ ಅಷ್ಟೊಂದು ಹಣ ಇದೆ, ಅದು ಯಾರು ಹಣವನ್ನು ತಂದು ಕೊಡ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಹಾಗೇನಾದ್ರೂ ನಿಜವಾಗ್ಲೂ ಫಂಡ್ ಮಾಡಿದ್ದೇ ಹೌದಾದಲ್ಲಿ ಎಲ್ಲರೂ ಕೂಡ ತನಿಖೆಗೆ ಒಳಪಡಲೇಬೇಕಾಗತ್ತೆ. ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕಾಗತ್ತೆ. ಯಾಕಂದ್ರೆ ಕಾನೂನಿಗಿಂತ ದೊಡ್ಡವರು, ಮತ್ತೊಮ್ಮೆ ಹೇಳ್ತೀನಿ, ಕಾನೂನಿಗಿಂತ ದೊಡ್ಡವರು ಯಾರೂ ಕೂಡ ಇಲ್ಲ. ಓಕೆ, ಇಷ್ಟು ವಿಚಾರ. ಅದರ ಆಚೆಗೆ ಈ ಪ್ರಕರಣ ಇದೀಗ ದೆಹಲಿಯವರೆಗೂ ಕೂಡ ತಲುಪಿದೆ. ಕಾರಣ ಏನಪ್ಪಾ ಅಂದ್ರೆ, ಒಂದು ಕಡೆಯಿಂದ ಮಹಿಳಾ ಸಂಘಟನೆಯವರು, ನಟಿ ಅರುಂಧತಿ ನಾಗ್ ಸೇರಿದಂತೆ, ನಿರ್ದೇಶಕಿ ಸುಮನಾ ಕಿತ್ತೂರ್ ಸೇರಿದಂತೆ ಇವರೆಲ್ಲರೂ ಕೂಡ ಸೋನಿಯಾ ಗಾಂಧಿಗೊಂದು ಪತ್ರವನ್ನು ಬರೆದಿದ್ದಾರೆ. ನೀವು ವಿಪಕ್ಷದಲ್ಲಿರುವಂತಹ ಪ್ರಮುಖ ನಾಯಕಿ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನೀವು ಕೂಡ ಗಮನವನ್ನು ಹರಿಸಬೇಕು ಅಂತ ಹೇಳಿ ಆ ಪತ್ರದ ಸಾರಾಂಶವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅದೇ ರೀತಿಯಾಗಿ ಇನ್ನೊಂದು ಕಡೆಯಿಂದ ಸ್ವಾಮೀಜಿಗಳ ನಿಯೋಗ ಅಮಿತ್ ಶಾರನ್ನ ಭೇಟಿಯಾಗಿ ಎನ್ಐಎ ತನಿಖೆಗೂ ಕೂಡ ಒತ್ತಾಯಿಸಿದ್ದಾರೆ. ಈ ಮೂಲಕ ಈ ಪ್ರಕರಣ ಇದೀಗ ದೆಹಲಿ ಅಂಗಳವನ್ನು ಕೂಡ ತಲುಪಿದೆ. ಮೊದಲಿಗೆ ಪತ್ರದ ಸಾರಾಂಶವನ್ನು ಗಮನಿಸೋಣ. ಕೊಂದವರು ಯಾರು ಎನ್ನುವಂಥ ಟೈಟಲ್ ಅಡಿಯಲ್ಲಿ ಈ ಪತ್ರವನ್ನ ಬರೆಯಲಾಗಿದೆ. ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಸದ್ಯ ಮಾಧ್ಯಮಗಳ ವರದಿಗೆ ಸಂಬಂಧಪಟ್ಟ ಹಾಗೆ, ಈಗಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಏನೇನಿದೆ ಅಂದ್ರೆ, ಈ ಪ್ರಕರಣದಲ್ಲಿ ಷಡ್ಯಂತ್ರ ನಡೆದಿದೆ, ಪ್ರಕರಣದಲ್ಲಿ ಹುರುಳಿಲ್ಲ ಎನ್ನುವಂತೆ ದಾರಿ ತಪ್ಪಿಸುವಂತ ಹೇಳಿಕೆಯನ್ನ ಡಿ ಸಿ ಎಂ ನೀಡಿದ್ದಾರೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಥ್ ಕೊಟ್ಟಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಪಕ್ಷಗಳ ಒತ್ತಡಕ್ಕೆ ಮಣಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ನೀವು ಈ ವಿಚಾರವನ್ನ ಗಮನ ಹರಿಸಬೇಕು ಎನ್ನುವ ರೀತಿಯಲ್ಲಿ ಹಾಗೆ ಮೂರು ಬೇಡಿಕೆ ಇಟ್ಟಿದ್ದಾರೆ. ಎಸ್ I T ಅವರು ಎರಡ್ ಸಾವಿರದ ಹದಿನೆಂಟರ ವಿ ಎಸ್ ಉಗ್ರಪ್ಪ ಸಮಿತಿ ನೀಡಿದ ವರದಿಯನ್ನು ಪರಿಗಣಿಸಬೇಕು. ಎಸ್ I T ನ್ಯಾಯಸಮ್ಮತ ತನಿಖೆ ನಡೆಸೋದಕ್ಕೆ ಸರ್ಕಾರದ ಜನಪ್ರತಿನಿಧಿಗಳು ಸಹಕರಿಸಬೇಕು, ಒತ್ತಡವನ್ನು ಹೇರಬಾರದು. ಸೌಜನ್ಯ ಪ್ರಕರಣದ ತನಿಖೆಯಲ್ಲಿ ಲೋಪ ಎಸಗಿದ ಅಧಿಕಾರಿಗಳನ್ನ ನ್ಯಾಯಾಲಯದ ಆದೇಶದಂತೆ ತನಿಖೆಗೆ ಒಳಪಡಿಸಬೇಕು ಎನ್ನುವ ರೀತಿಯಲ್ಲಿ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಸೌಜನ್ಯ ಕೇಸ್, ಎಂಬತ್ತಾರರ ಪದ್ಮಲತಾ ಕೇಸ್, ಎಪ್ಪತ್ತೊಂಬತ್ತರ ವೇದವಲ್ಲಿ ಪ್ರಕರಣ ಇವುಗಳು ಕೂಡ ಪ್ರಮುಖವಾಗಿದೆ. ಹಾಗೆ ಆರ್ ಟಿ ಐನ ಮಾಹಿತಿ ಅಡಿಯಲ್ಲಿ Dharmasthala ದ ಆಸುಪಾಸಿನಲ್ಲಿ ನಾನೂರ ಇಪ್ಪತ್ತೆರಡು ಅಸಹಜ ಸಾವುಗಳಾಗಿದೆ ಎನ್ನುವಂಥ ವಿಚಾರವೂ ಕೂಡ ಇದೆ. ಹೀಗಾಗಿ ಇವೆಲ್ಲವನ್ನೂ ಕೂಡ ಪರಿಗಣಿಸಿ ಸರಿಯಾದ ರೀತಿಯಲ್ಲಿ ತನಿಖೆ ನಡಿಬೇಕು. ಅದರ ಸರ್ಕಾರದ ಭಾಗ ಆದಂಥವರೇ ಎಸ್ I T ಮೇಲೆ ಒತ್ತಡ ಹೇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ನೀವು ಮಧ್ಯಪ್ರವೇಶವನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರು ಪತ್ರವನ್ನು ಬರೆದಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಮತ್ತೊಂದು ಕಡೆಯಿಂದ ಒಂದಷ್ಟು ಸ್ವಾಮೀಜಿಗಳ ನಿಯೋಗ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ. ಇದರಲ್ಲಿ ಎನ್ I A ತನಿಖೆ ಆಗಬೇಕು, ವಿದೇಶದಿಂದ ಫಂಡಿಂಗ್ ಆಗಿದೆ ಎನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ನೋಡೋಣ ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಯಾವುದಕ್ಕೂ ನಮಗೆ ಕ್ಲಾರಿಟಿ ಸಿಗಬೇಕು ಅಂತಾದರೆ ಅಥವಾ ಸ್ಪಷ್ಟತೆ ಸಿಗಬೇಕು ಅಂತಾದರೆ ಎಸ್ I T ವರದಿ ಬರಬೇಕಾಗತ್ತೆ. ಅಲ್ಲಿವರೆಗೆ ನಾವು ವೇಟ್ ಮಾಡಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನಿಮ್ಗೆ ಏನಿಸ್ತಾ